ಸೂರ್ಯ ಮುಖಾಂತರ ಈ ಸ್ಟೇಟ್ಮೆಂಟ್ನ ನೀವು ಹೇಳೋದು ಹೇಗೆ? ಇಲ್ಲಿ ನೋಡ್ರಪ್ಪ, ನಿಮ್ದೆಲ್ಲ ಅನುಮತಿ ಇದೆಯಾ, ಇದಕ್ಕೆ ಸಹಮತ ಎಲ್ಲರದೂ ಇದೆಯಾ, ಆನ್ the floor ಮಾತಾಡಿರೋದು ಇದು, ಇದ್ರೆ ಹೇಳಿ, ಇಲ್ಲದಿದ್ದರೆ ಆ್ಯಕ್ಷನ್ ತಗೊಳ್ಳಿ ಅಂತ.
ಅಲ್ಲ, ಅದು ಪ್ರಹ್ಲಾದ್ ಜೋಶಿ ಅವರು
ದೇಶ ವಿಭಜನೆಯ ಮಾತಿಗೆ ಸಂಬಂಧಪಟ್ಟಂತೆ. ಹ್ಞೂ
ಒಂದು ಪ್ರಹ್ಲಾದ್ ಜೋಶಿ ಅವರು ಹೇಳಿರೋದು ಆ ಮಾತನ್ನು.
ಹ್ಞೂ ಓಕೆ.
ಅದಾದಮೇಲೆ ಆರಂಭದಲ್ಲಿ Congress ಈ ದೇಶದ ಜಿನ್ನ ಇದನ್ನು ನೀವು ಸಂಸ್ಕೃತಿಯನ್ನು ನೀವು ಹೇಳಿದ್ರಲ್ಲ, ಈಶ್ವರಪ್ಪ ಅವ್ರು ಹೇಳಿರೋದು ಸಮೀಕರಣನ, ಆ್ಯಕ್ಚುಲಿ ನಾನು ಅದನ್ನು ಒಪ್ಪಲ್ಲ.
ಜಿನ್ನ ಸಂಸ್ಕೃತಿಯನ್ನು ಈಶ್ವರಪ್ಪನವರು. ಹ್ಞೂ ಹ್ಞೂ ಹ್ಞೂ
ಜಿನ್ನಾ ಮತ್ತು ಹಿಂದೂ ಮಹಾಸಭಾ ಅವ್ರ ಕಾರಣಕ್ಕೋಸ್ಕರ ದೇಶ ವಿಭಜನೆ ಆಯ್ತೆ ಹೊರತು congress ಯಾವತ್ತೂ ದೇಶ ವಿಭಜನೆ ಪರವಾಗಿ ಇರಲಿಲ್ಲ.
ಓಕೆ.
ಅವತ್ತೂ ಕೂಡ ದೇಶವನ್ನು ಒಗ್ಗೂಡಿಸ್ಬೇಕು ಅನ್ನೋದೇ Hindu Mahasabha and Jinnah, ಅದು ಧಾರ್ಮಿಕ ವಿಚಾರಗಳು.
It was a issue between Hindu Mahasabha and Jinnah. Congress ಲೀಡರ್ಗಳು ಪ್ರತ್ಯಕ್ಷ ಪರೋಕ್ಷ ಕುಮ್ಮಕ್ಕು ಏನೂ ಇರಲಿಲ್ಲ.
congress ಲೀಡರ್ಗಳು ಯಾವತ್ತೂ ಯಾವತ್ತೂ ಅದನ್ನು ದೇಶ ವಿಭಜನೆ ಪರವಾಗಿ ಇರಲಿಲ್ಲ.
ಓಕೆ.
ಸೊ ಇವತ್ತಿಗೂ ಇಲ್ಲ.
ಹ್ಞೂ
ಸೊ ಇವತ್ತು DK Suresh ಅವರ ಮಾತನ್ನು ನೀವು ಅರ್ಥ ಮಾಡ್ಕೊಬೇಕಂದ್ರೆ ಪ್ರತ್ಯೇಕ ದಕ್ಷಿಣ ಕರ್ನಾಟಕ
ಹ್ಞೂ ಇಲ್ಲಿ ಧ್ವನಿ ಅರ್ಥ ಮಾಡ್ಕೋಬೇಕಾ, ಭಾವನೆ ಅರ್ಥ ಮಾಡ್ಕೋಬೇಕಾ, ಉದ್ದೇಶ ಅರ್ಥ ಮಾಡ್ಕೋಬೇಕಾ ಅಂತ.
ಧ್ವನಿ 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 ಮತ್ತು ಕಾಳಜಿ, ನಮ್ಮ ರಾಜ್ಯದ ಬಗ್ಗೆ ಇರುವಂಥ ಕಾಳಜಿ, Not a Congress ಪರವಾಗಿ ಹೇಳ್ತಾ ಇದ್ದೀನಿ.
Okay ಓಕೆ. According to Congress spokesperson. Okay, fine.
So ಈಗ ನೋಡಿ, ಅದಕ್ಕಿಂತ ಮುಖ್ಯವಾಗಿ Congress ಮತ್ತು ಬಿ ಜೆ ಪಿ, ಜನತಾದಳ ಎಲ್ಲದಕ್ಕಿಂತ ಮುಖ್ಯವಾಗಿ ಫಸ್ಟ್ ನಾವು ಈ ರಾಜ್ಯದ ಪ್ರಜೆ, ಈ ರಾಜ್ಯದ ಹಿತಾಸಕ್ತಿ ನಮಗೆ ಮುಖ್ಯ ಆಗುತ್ತೆ.
Okay okay.
ಮೂರು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟು ಇದನ್ನು ನಮಗೆ ಕೊಡ್ತಾರೆ.
ಹ್ಞೂ ಹ್ಞೂ
ಹದಿನೇಳು ಪಾಯಿಂಟ್ ಮೂರು ಪರ್ಸೆಂಟ್ನ ಉತ್ತರ ಭಾರತ ಇದು ಉತ್ತರ ಪ್ರದೇಶಕ್ಕೆ ಕೊಡ್ತಾರೆ.
ಹ್ಞೂ
ಒಂದೇ ರಾಜ್ಯಕ್ಕೆ ಅಷ್ಟೊಂದು ಕೊಡ್ತಾರೆ. ಜನಸಂಖ್ಯೆ ಆಧಾರದ ಮೇಲೆ ಕೊಡ್ತಾರೋ ಅಥವಾ ಪ್ರಾದೇಶಿಕತೆ ಆಧಾರದ ಮೇಲೆ ಕೊಡ್ತಾರೋ ಕೊಟ್ಟಿದ್ದಾರೆ.
ಹ್ಞೂ
ಆದರೆ ನಮ್ಮಿಂದ ತೆರಿಗೆ ಎಷ್ಟು ಸಂಗ್ರಹಣೆ ಮಾಡ್ತಿದ್ದಾರೆ, ಜಿ ಎಸ್ ಟಿ ಎಷ್ಟು ರಿಟರ್ನ್ ಮಾಡಿದ್ದಾರೆ.
ಓಕೆ.
ಸೊ ಇದೆಲ್ಲ ತಗೊಂಡಾಗ ಅವ್ರಿಗಿಂತ ಹೆಚ್ಚು ದುಡಿಮೆ ನಾವು ಮಾಡ್ತಾಯಿದ್ದೀವಿ.
ಹ್ಞೂ
ರಿಸೋರ್ಸ್ಗಳು ಅಷ್ಟೇ, ನಮ್ಮಲ್ಲಿ ಖನಿಜ ಸಂಪತ್ತು ಹೆಚ್ಚಿದೆ, ಪಶ್ಚಿಮ ಘಟ್ಟಗಳಿದ್ದಾವೆ, ಸಮುದ್ರ ಇದೆ, ಏರ್ ರೂಟ್ ಇದೆ, ಸಿ ರೂಟ್ ಇದೆ.
ಹ್ಞೂ ಹ್ಞೂ
ಈ ಕಡೆ ಲಿಟ್ರಸಿ ರೇಟ್ ಅಂತ ತೊಗೊಂಡ್ರು ನಾವು ಲಿಟ್ರಸಿ ಲಿಟ್ರಸಿ ರೇಟಲ್ಲಿ ಮುಂದೆ ಇದ್ದೀವಿ.
ಹ್ಞೂ
ನೀವು ಮೆಡಿಕಲ್ ಕಾಲೇಜಸ್ಸು, ಇಂಜಿನಿಯರಿಂಗ್ ಕಾಲೇಜಸ್ಸು ಮತ್ತು ಸಾಫ್ಟ್ವೇರ್ ಇದಕ್ಕೆ ಬಂದರೂ ನಾವು ಮುಂದೆ ಇದ್ದೀವಿ.
ಹ್ಞೂ
ನಾವು ಇಷ್ಟು ಪ್ರೋಗ್ರೆಸ್ನ ಈ ದೇಶದ ಪ್ರೋಗ್ರೆಸ್ಗೆ ಇಷ್ಟೊಂದು ನಾವು ಇದನ್ನು ಕೊಡಬೇಕಾದ್ರೆ ನಮಗೆ ನೀವು ಇನ್ ರಿಟರ್ನ್ ಏನು ಮಾಡ್ತಿದ್ದೀರಾ?
ಹ್ಞೂ
ಬರ ಇದೆ, ಆಮೇಲೆ ನೆರೆ ಬಂದಾಗಲೂ ಕೂಡ ನೀವು ನಮ್ಮ ಸಹಾಯಕ್ಕೆ ಬರಲಿಲ್ಲ.
ಹ್ಞೂ ಹ್ಞೂ
ಸೊ ಇದನ್ನು ನೀವು ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳ್ತೀರಾ. ಡಬಲ್ ಇಂಜಿನ್ ಸರ್ಕಾರ ಇದ್ದಾಗಲೂ ಏನೂ ಮಾಡಲಿಲ್ಲ. ಕರೋನಾ ಸಂದರ್ಭದಲ್ಲಿ ಎಷ್ಟು ಆರ್ಥಿಕ ನೆರವನ್ನು ಕೊಟ್ರಿ, ಈಗ ಎಷ್ಟು ಬರಗಾಲ ಇರುವಂಥ ಸಂದರ್ಭದಲ್ಲಿ ಎಷ್ಟನ್ನು ಕೊಡ್ತಾ ಇದೀವಿ. ಅಕ್ಕಿ ಇವರೆಲ್ಲೋ ಇದನ್ನ ಚುನಾವಣೆ ಹೇಳ್ಬಿಟ್ರು, ಗ್ಯಾರಂಟಿ ಘೋಷಣೆ ಮಾಡ್ಬಿಟ್ರು, ಇದರಲ್ಲೂ ಕೂಡ Congress ಗೆ ಕ್ರೆಡಿಟ್ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಕ್ಕಿನೂ ಕೊಡಲಿಲ್ಲ ನೀವು ಕೇಳಿದ್ರೆ.
ಹ್ಞೂ
ಸೊ ನಮ್ಮ ತೆರಿಗೆಯ ಪಾಲನ್ನು ನೀವು ಕೊಡ್ತಾ ಇಲ್ಲ ಅನ್ನೋ ಒಂದು ಆಕ್ರೋಶವನ್ನು DK Suresh ಅವರು ವ್ಯಕ್ತಪಡಿಸಿದ್ದಾರೆ.
ಬಟ್ ಅದು ದೇಶ ವಿಭಜನೆವರೆಗೂ ಹೋಗಬೇಕಾಗಿತ್ತಾ ಅಂತ. ಸಾರಿ, ಅಗ್ರಿ.
ಈಗ
ನೀವು ಅದನ್ನು ಅದನ್ನು ಮಂಡಿಸೋಕ್ಕೆ ನಿಮ್ಮ ಹತ್ರ ಶಬ್ದ ಭಂಡಾರವೇ ಇತ್ತು. ಯಾವ ಶಬ್ದವನ್ನು ಬಳಸಿಬೇಕಾದ್ರೂ ನೀವು ಟೀಕೆ ಮಾಡಬಹುದಾಗಿತ್ತು. ಉತ್ತರ ಭಾರತ ಬೇರೆ ಮಾಡಿಬಿಡಿ, ದಕ್ಷಿಣ ಭಾರತ ಬೇರೆ ಮಾಡಿಬಿಡಿ, ಪ್ರತ್ಯೇಕ ರಾಷ್ಟ್ರ ಕೇಳಬೇಕಾಗುತ್ತೆ ಅಂತ ನನಗೆ ಅನಿಸ್ತಾ ಇದೆ ಅಂತ ಹೇಳ್ತಾರಲ್ಲ, ಆ ವರ್ಡ್ ತುಂಬ ಕಾಸ್ಟ್ಲಿ ಆಗ್ಬಿಡ್ತಾ Congress ಗೆ ಅಂತ.
ಇಲ್ಲ, ಹೊರಡೇನು ಕಾಸ್ಟ್ಲಿ ಆಗಿಲ್ಲ ನೋಡಿ. ಅವ್ರು ಎರಡೂ ವಿಚಾರ ಚರ್ಚೆ ಆಗ್ತಾದೆ ಇವತ್ತು.
ಓಕೆ.
ನೀವು ದೇಶ ವಿಭಜನೆ congress ಮೇಲೆ ಆರೋಪ ಮಾಡ್ತಾ ಇರ್ಬೋದು, ದೇಶ ವಿಭಜನೆ ಬಿ ಜೆ ಪಿಯವ್ರು ಮಾಡ್ತಾ ಇರ್ಬೋದು, ಬಟ್ ಅಲ್ಲಿ ಇವತ್ತು ನೀವು ಚರ್ಚೆ ತೊಗೊಂಡಿರುವಂಥ ವಿಚಾರ ಅಭಿವೃದ್ಧಿ ಬಗ್ಗೆ, ರಾಜ್ಯದ ತೆರಿಗೆ ಹಣದ ಬಗ್ಗೆ ಜನ ಚರ್ಚೆ ಮಾಡ್ತಾ ಇದ್ದಾರಾ?
ಹ್ಞೂ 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 ಓಕೆ.
ಸೊ ಅದನ್ನ ಚರ್ಚೆಗೆ ವಿಚಾರಕ್ಕೆ ಬಂತ, ದಕ್ಷಿಣ ಭಾರತದ ಪ್ರಾಮುಖ್ಯತೆ ಏನು ಅಂತ ಚರ್ಚೆಗೆ ಬಂತ?
ಹ್ಞೂ ಪಾರ್ಟಿಗೇನು ಡ್ಯಾಮೇಜ್ ಮಾಡಲ್ಲ ಇದು.
ಪಾರ್ಟಿಗೂ ಇದಕ್ಕೂ ಏನು ಸಂಬಂಧ ಇದೆ? ನಾವು ಕೇಳ್ತಾ ಇರುವಂಥದ್ದು ಏನೋ DK Suresh ಅವ್ರ ಪರ್ಸ್ನಲ್ ಅಲ್ಲ, DK Suresh ಅವರು
ಇದು ಪಾರ್ಟಿ ಸ್ಟೇಟ್ಮೆಂಟಾ ಇದು? ಸೂರ್ಯ, ಬಿ ಸ್ಪೆಸಿಫಿಕ್, ಪಾರ್ಟಿ ಸ್ಟೇಟ್ಮೆಂಟಾ
ಅಲ್ಲ, ಇದು ನನ್ನ ವೈಯಕ್ತಿಕ. ನಾನು ಒಂದು DK Suresh ಅವರ ಸ್ಟೇಟ್ಮೆಂಟು ನೀವು ನೋಡಿ.
DK Suresh ಅವ್ರದ್ದು?
DK Suresh ಏನಾದರೂ ನಾನು ಪ್ರಧಾನಮಂತ್ರಿ ಆಗಬೇಕು, ಇಲ್ಲ ನಮ್ಮವ್ರು ಯಾರಾದರೂ ಪ್ರಧಾನಮಂತ್ರಿ ಆಗಬೇಕು, ಅದಕ್ಕೋಸ್ಕರ ದಕ್ಷಿಣ ಭಾರತ ಆಗಬೇಕು ಅಂತ ಕೇಳಿದರೆ ಅದು ತಪ್ಪು.
ಹ್ಞೂ
ಅವ್ರು ಕೇಳ್ತಾ ಇರೋದೇನು ಅಂದರೆ, ದಕ್ಷಿಣ ಭಾರತ ಪ್ರತ್ಯೇಕ ಆಗಬೇಕಾಗತ್ತೆ ಅಂದರೆ ನಮ್ಮ ಪಾಲನ್ನ ನೀವು ಕೊಡ್ತಾ ಇಲ್ಲ, ನಮಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಕೇಳ್ತಾ ಇದ್ದಾರೆ.
ಓಕೆ.
ನೀವು ಯಾರೇ ಆಗಲಿ, ಇವತ್ತು ಉಮೇಶ್ ಕತ್ತಿ ಬದುಕಿಲ್ಲ, ಅವರು ಉಮೇಶ್ ಉತ್ತರ ರೇ ಕೇಳ್ತಾ ಇದ್ರಲ್ಲ ಅವತ್ತು, ನೀವೇನಾದರೂ ಅವ್ರನ್ನ ದೇಶದ್ರೋಹಿ ಅಂದ್ರೆ ನಾವು ಮಾಡಬೇಡಿ, ನಿಮ್ಗೆ ಎಷ್ಟು ಇಲ್ಲಿಂದ ಕೊಡಬೇಕು, ದಕ್ಷಿಣ ಭಾರತದಿಂದ ನಾವು ಎಷ್ಟು ಉತ್ತರ ಕರ್ನಾಟಕಕ್ಕೆ ಅನುದಾನ ತ್ರೀ ಸೆವೆಂಟಿ ಒನ್ ಜೆ ಆಗಿರ್ಬೋದು, ಇನ್ನೊಂದು ಕಲ್ಯಾಣ ಕರ್ನಾಟಕ ಮಾಡಿದ್ರು, ಆಮೇಲೆ ಪ್ರತ್ಯೇಕ ನಿಗಮಗಳು ಮಾಡಿದ್ರು, ಎಲ್ಲ ಮಾಡಿದ್ರು.
ಹ್ಞೂ ಉತ್ತರ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೊಡಿ ಅದಕ್ಕೆ. ಓಕೆ. ಹ್ಞೂ ಹ್ಞೂ
ನಾವು ಅದನ್ನು ಕೊಡ್ತಾ ಇದೀವಲ್ಲ, ದಕ್ಷಿಣ ಭಾರತ, ಉತ್ತರ ಭಾರತ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ. ಶ್ರೀರಾಮುಲು ಮಾತಾಡಿದ್ರು ಬಿ ಜೆ ಪಿಯವರು, ಹಂಗಂತ ಹೇಳ್ಬಿಟ್ಟು ಅವ್ರನ್ನ ವಿಭಜನೆ ರಾಜಕೀಯ ಮಾಡ್ತಾ ಇದ್ರು ಅಂತ ಯಾವತ್ತಾದ್ರು ಮಾಡಿದ್ರ?
ಓಕೆ.
ಸೊ ಅದು ಪ್ರತ್ಯೇಕ ಉತ್ತರ ಕರ್ನಾಟಕ.
ಗೋವಿಂದ್ ಗೋವಿಂದರಾಜ್ ಅವರು, ಗೋವಿಂದ.